ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಎರಡು ದಿನಗಳ ಹಿಂದೆ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಪ್ರಸಾರ ಮಾಡಿದಂತಹ ಬೆಂಗಳೂರು ಮೂಲದ ವೈದ್ಯೆಯೊಬ್ಬರ ಬದುಕಿನಲ್ಲಿ ರಾಯರು ಮಾಡಿದ ಪವಾಡದ ಆ ವಿಡಿಯೋ ನೋಡಿ ಸಾಕಷ್ಟು ಜನ ವೀಕ್ಷಕರು ನನಗೆ ಕರೆ ಮಾಡಿ, ಸರ್ ಆ ಮಹಿಮೆ ಕೇಳ್ತಾ ಇದ್ರೆ ನಮಗೆ ಕಣ್ಣಲ್ಲಿ ನೀರು ಬಂತು, ದಯವಿಟ್ಟು ಇಂತಹ ರಾಯರ ಮಹಿಮೆಯ ಪವಾಡಗಳ ಬಗ್ಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಪ್ರಸಾರ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಪ್ರಸಾರ ಮಾಡ್ತೀನಿ. ಈ ವಿಡಿಯೋ ನೋಡಿದಂತಹ ತೊಂಬತ್ತು ವರ್ಷದ ವೃದ್ಧರೊಬ್ಬರು ಅವರ ಬದುಕಿನಲ್ಲಿ ನಡೆದಂತಹ ರಾಯರ ಮಹಿಮೆ, ರಾಯರ ಪವಾಡದ ಬಗ್ಗೆ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಸರ್, ನನಗೆ ತೊಂಬತ್ತು ವರ್ಷ ಆಗಿದೆ, ಆದ್ರಿಂದ ನಾನು ಶೂಟಿಂಗ್ ಮಾಡೋದಕ್ಕೆ ಮಾತಾಡೋದಕ್ಕೆ ಬರೋದಿಲ್ಲ ಸರಿಯಾಗಿ, ಆದ್ರಿಂದ ನಿಮಗೆ ವಿಷಯ ಹೇಳ್ತೀನಿ, ನೀವು ವೀಕ್ಷಕರಿಗೆ ಅದನ್ನ ಚೆನ್ನಾಗಿ ತಿಳಿಸ್ತೀರಾ, ನೀವೇ ತಿಳಿಸ್ಬಿಡಿ ಅಂತ ಹೇಳಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಈ ತೊಂಬತ್ತರ ವೃದ್ಧರ ಬದುಕಿನಲ್ಲಿ ರಾಯರು ಮಾಡಿದಂತಹ ಆ ಅದ್ಭುತವಾದ ಪವಾಡದ ಬಗ್ಗೆ ವಿಡಿಯೋವನ್ನ ಖಂಡಿತ ಪ್ರಸಾರ ಮಾಡ್ತೀನಿ.
ಈ ವಿಡಿಯೋ ಪ್ರಸಾರ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ಹಿರಿಯ ವೀಕ್ಷಕರು ಮತ್ತು ಕಿರಿಯ ವೀಕ್ಷಕರು ಎಲ್ಲರೂ ಕೂಡ, ಸರ್ ನೀವೇ ಪ್ರತಿನಿತ್ಯ ರಾಯರ ಸೇವೆ ಮಾಡ್ತಾ ಇರ್ತೀರಾ, ರಾ ಮಂತ್ರಾಲಯಕ್ಕೆ ಹೋಗ್ತಾ ಇರ್ತೀರಾ, ಎಲ್ಲ ಸರಿ, ಆದರೆ ನಾವು ಪ್ರತಿನಿತ್ಯ ನಾವು ಮಂತ್ರಾಲಯಕ್ಕೆ ಹೋಗಲ್ಲ, ರಾಯರ ದರ್ಶನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ದಯವಿಟ್ಟು ನಾವು ಇರುವ ಸ್ಥಳದಲ್ಲೇ ರಾಯರ ಮಂತ್ರಾಲಯದಲ್ಲಿ ಏನು ರಾಯರಿಗೆ ಅಲಂಕಾರ ಮಾಡ್ತಾರೆ, ವಾದೀಂದ್ರ ತೀರ್ಥರಿಗೆ ಏನು ಆಯಾ ದಿನ ಅಲಂಕಾರ ಮಾಡ್ತಾರಲ್ಲ, ಆ ಫೋಟೋವನ್ನ ಶೇರ್ ಮಾಡಿದ್ರೆ ನಾವು ಇರೋ ಜಾಗದಲ್ಲೇ ರಾಯರ ದರ್ಶನ ಮಾಡಿ ನಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ತೀವಿ. ದಯವಿಟ್ಟು ಆ ಫೋಟೋಗಳನ್ನ ಏನಾದರೂ ನಮಗೆ ಕೊಡೋದಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದಕ್ಕೆ ಒಂದು ಸರಳವಾದಂತಹ ದಾರಿನ ನಿಮಗೆ ಹೇಳ್ತೀನಿ. ನೀವು ನನ್ನ ಫೇಸ್ಬುಕ್ ಖಾತೆ R Madhusudan, M A D H U S U D A N, R Madhusudan ಅಂತ ಟೈಪ್ ಮಾಡಿದ್ರೆ ನನ್ನ ಫೇಸ್ಬುಕ್ ಖಾತೆ ಓಪನ್ ಆಗುತ್ತೆ. ಅದು ಪಬ್ಲಿಕ್ ಆಗಿರುತ್ತೆ, ನಾನೇನು ಲಾಕ್ ಮಾಡಿಲ್ಲ. ಇದರಲ್ಲಿ ನಾನು ಪ್ರತಿನಿತ್ಯ ಮಂತ್ರಾಲಯದಲ್ಲಿ ನಡೆಯುವಂತಹ ರಾಯರ ಅಲಂಕಾರದ ಫೋಟೋಗಳನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ಅಲ್ಲಿ ನೀವು ಫೋಟೋನ ಡೌನ್ಲೋಡ್ ಮಾಡಿಕೊಂಡು ಖಂಡಿತವಾಗ್ಲೂ ಪ್ರತಿನಿತ್ಯ ನೀವು ರಾಯರ ದರ್ಶನವನ್ನ ಮಾಡ್ಬೋದು, ವಾದೀಂದ್ರ ತೀರ್ಥರ ದರ್ಶನವನ್ನ ಮಾಡಬಹುದು. ಆದ್ದರಿಂದ ನೀವೆಲ್ಲರೂ ಕೂಡ ಫೇಸ್ಬುಕ್ಕಿಗೆ ಹೋಗಿ ಆರ್ ಮಧುಸೂದನ್ ಅಂತ ಟೈಪ್ ಮಾಡಿ. ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಸಮಯಕ್ಕೆ ನಾನು ಆಯಾ ದಿನದ ರಾಯರ ಅಲಂಕಾರ ಏನಿರುತ್ತೋ, ವಾದೀಂದ್ರ ತೀರ್ಥರ ಅಲಂಕಾರ ಏನಿರುತ್ತೋ, ಜೊತೆಗೆ ಮಂತ್ರಾಲಯದಲ್ಲಿ ನಡೆಯುವಂತಹ ಸಣ್ಣ ಪುಟ್ಟ ಕಾರ್ಯಕ್ರಮಗಳ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಅದನ್ನು ಕೂಡ ಶೇರ್ ಮಾಡ್ತಾ ಇರ್ತೀನಿ. ಅಲ್ಲಿ ನೀವು ಅದನ್ನ ಪಡೆಯಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಆ ತೊಂಬತ್ತರ ವಯಸ್ಸಿನ ವೃದ್ಧರ ಬದುಕಿನಲ್ಲಿ ರಾಯರು ಮಾಡಿದಂತಹ ಆ ಅದ್ಭುತ ಪವಾಡದ ಬಗ್ಗೆ ಮಾಹಿತಿ ತಗೊಂಡು ಮತ್ತೆ ನಿಮ್ಮ ಮಧ್ಯೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರಿ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರಿ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.